ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಶಿಂಗರೇಪಲ್ಲಿ ಕ್ಷೇತ್ರ ಮಜರಾಗುಟ್ಟಹಳ್ಳಿ ಕೋಟಗಲ್ ಗ್ರಾಮದಲ್ಲಿರುವಂತಹ ಕದ್ರಿ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನದ ಬ್ರಹ್ಮ ರಥೋತ್ಸವವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಸುತ್ತಮುತ್ತಲಿನ ಗ್ರಾಮಗಳಿಂದ ಹಾಗೂ ನಗರಗಳಿಂದ ಆಗಮಿಸಿದಂತಹ ಸಾವಿರಾರು ಭಕ್ತರು ಪೂಜೆಯಲ್ಲಿ ಶ್ರದ್ಧಾಭಕ್ತಿಯಿಂದ ಪಾಲ್ಗೊಂಡಿದ್ದರು. ಬ್ರಹ್ಮರಥೋತ್ಸವದ ಅಂಗವಾಗಿ ಹೂಗಳಿಂದ ಅಲಂಕರಿಸಿದ ರಥದಲ್ಲಿ ದೇವರನ್ನ ಪ್ರತಿಷ್ಠಾಪಿಸಿ ಪೂಜೆಯನ್ನು ಸಲ್ಲಿಸಿ ರಥೋತ್ಸವಕ್ಕೆ ತಾಲೂಕು ಆಡಳಿತ ಮಂಡಳಿ ಚಾಲನೆ ಕೊಡ್ತು. ಇನ್ನು ವಿಶೇಷ ಹೂವಿನ ಅಲಂಕಾರ ಮಾಡಿದಂಥ ಬ್ರಹ್ಮರಥೋತ್ಸವದ ತೇರನ್ನ ದೇವಸ್ಥಾನದ ಸುತ್ತಲೂ ಕೂಡ ಎಳೆದಂಥ ಭಕ್ತರು ಬಾಳೆಹಣ್ಣು ದವನಗಳನ್ನು ತೇರಿನ ಕಳಶಕ್ಕೆ ಎಸೆದು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡರು. ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ತಾಲೂಕಿನ ಹಲವು ಗ್ರಾಮಗಳಿಂದ ಸಾವಿರಾರು ಭಕ್ತಾದಿಗಳು ಆಗಮಿಸಿ ನರಸಿಂಹಸ್ವಾಮಿ ರಥೋತ್ಸವದ ಪೂಜೆಯಲ್ಲಿ ಪಾಲ್ಗೊಂಡು ನಂತರ ಪಾನಕ, ಮಜ್ಜಿಗೆ, ಕೋಸಂಬರಿ ಪ್ರಸಾದವನ್ನು ಕೂಡ ಸವಿದಿದ್ದಾರೆ.
ಚಿಂತಾಮಣಿ ತಾಲೂಕಿನ ಕೆ ರಾಗುಟ್ಟಹಳ್ಳಿ, ಮಜರಾ ಸಿಂಗ್ರೇಪಲ್ಲಿ, ಕೋಟಗಲ್ ಮಾರಿ ದನಗಳ ಜಾತ್ರೆ ಅಂತೇಳಿ ಪುರಾಣ ಪ್ರಸಿದ್ಧವಾದ ಈ ಶ್ರೀ ಖಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ರಥೋತ್ಸವವು ಈ ದಿನ ಅಂದರೆ ದಿನಾಂಕ 28/3/2024ರಂದು ಈ ದಿನ 12 ಗಂಟೆಗೆ ಸ್ವಾತಿ ನಕ್ಷತ್ರದಲ್ಲಿ ಪ್ರಾರಂಭವಾಗಿ ಈ ದಿನ ಸಾಯಂಕಾಲ 4 ಗಂಟೆವರೆಗೂ ಈ ರಥೋತ್ಸವ ಇರುತ್ತದೆ. ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಬೇರೆ ಜಿಲ್ಲೆಗಳಿಂದ, ಬೇರೆ ರಾಜ್ಯಗಳಿಂದ ಇಲ್ಲಿ ಬಂದು ಭಕ್ತಾದಿಗಳು ತಮ್ಮ ಹರಕೆಯನ್ನು ಹೊತ್ತು ಹರಕೆಯನ್ನು ತೀರಿಸಿಕೊಳ್ಳಲು ಈ ದಿವಸ ಬಂದು ಭಕ್ತಾದಿಗಳು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಸ್ವಾಮಿಯ ಆಶೀರ್ವಾದ ಪಡೆದು ಧನ್ಯರಾಗುತ್ತಿದ್ದಾರೆ. ಅದೇ ರೀತಿ ಈ ದೇವಸ್ಥಾನದ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಇಲ್ಲಿ ಬಂದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಕೃಪೆಯಲ್ಲಿ ಪಾತ್ರರಾಗ್ತಾ ಇದ್ದಾರೆ. ಇದರಲ್ಲಿ ಕಂದಾಯ ಇಲಾಖೆಯವರು, ಈ ದೇವಸ್ಥಾನದ ಮುಜರಾಯಿ ಇಲಾಖೆಗೆ ಸೇರಿದ್ದು ಕಂದಾಯ ಇಲಾಖೆಯವರು ಹಾಗೂ ಸ್ಥಳೀಯ ಗ್ರಾಮ ಪಂಚಾಯಿತಿ ಹಾಗೂ ಪೊಲೀಸ್ ಇಲಾಖೆಯ ಎಲ್ಲ ಸಾರ್ವಜನಿಕರ ಸಹಕಾರದೊಂದಿಗೆ ಈ ದಿನ ಈಗ ಈ ರಥೋತ್ಸವ ಯಶಸ್ವಿಯಾಗಿ ನಡೆಯುತ್ತಿದೆ ಅಂತೇಳಿ ನಾನು ಈ ವರ್ಷ ದೇವರಲ್ಲಿ ಮಳೆ ಬೆಳೆಗಳು ಉತ್ತಮವಾಗಿ ಆಗಿ ದೇವರ ಆಶೀರ್ವಾದದಿಂದ ಈ ಎಲ್ಲ ಕಾರ್ಯಗಳು ಕೈಗೊಳ್ಳಿ ಅಂತೇಳಿ ನಾವು ಈ ದಿನ ಹೇಳ್ತಾ ಇದ್ದೀವಿ.
ತುಂಬಾ ವಿಜೃಂಭಣೆಯಿಂದ ಕೋಟಗಲ್ ಖಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ, ಶಿಂಗ್ರೇಪಲ್ಲಿ ಕ್ಷೇತ್ರ, ಮಜರಾ ಶಿಂಗ್ರೇಪಲ್ಲಿ ತುಂಬಾ ಭಕ್ತಾದಿಗಳ ನಡುವೆ ಆ ಹರ್ಷೋದ್ಗಾರದಿಂದ ನಡೆದಿದೆ. ಸುಮಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇವತ್ತು ಸ್ವಾತಿ ನಕ್ಷತ್ರದಲ್ಲಿ ವಿಶೇಷವಾಗಿ ಸ್ವಾಮಿಯವ್ರನ್ನ ಪಲ್ಲಕ್ಕಿಯಲ್ಲಿ ಕೂಡಿಸಿ ರಾತ್ರಿ ಪಲ್ಲಕ್ಕಿ ಉತ್ಸವ ಇರುತ್ತೆ. ರಥೋತ್ಸವ ಮತ್ತೆ ಮುಂದುವರಿಯುತ್ತೆ. ಸುಮಾರು ಒಂದು 10,000 ಜನದ ಮೇಲೆ ಇವತ್ತು ಬಂದಿರ್ತಾರೆ. ಒಂದು 5,000 ಜನ, 5,000 ನಾಟಿ ಹಸುಗಳು, ನಮ್ಮ ದೇಸಿ ತಳಿಗಳು. ಮೊನ್ನೆ ಹುಣ್ಣಿಮೆವರೆಗೂ ಜಾತ್ರೆ ಇರುತ್ತೆ. ದಾವಣಗೆರೆ, ಕುಪ್ಪಂ ಈ ಕಡೆ 2-3 ರಾಜ್ಯಗಳಿಂದ ಬಂದು ಇಲ್ಲಿ ವ್ಯವಹಾರ ನಡೆದೋಗಿದೆ. ಹಾಗೇನೆ ಇಲ್ಲಿ ಸ್ಥಳ ನೋಡಿದ್ರೆ ಇತಿಹಾಸ ಪ್ರಸಿದ್ಧವಾಗಿದೆ. ಶಿಂಗ್ರೇಪಲ್ಲಿ ಕ್ಷೇತ್ರ ಅಂತ ಲಕ್ಷ್ಮೀ ನರಸಿಂಹಸ್ವಾಮಿಯವರು ಸುಮಾರು ಜನರಿಗೆ ಮನೆ ದೇವರಾಗಿರ್ತಾರೆ. ಇವತ್ತು ಬಂದು ದರ್ಶನ ಮಾಡ್ಕೊಂಡೇ ಹೋಗ್ತಾರೆ. ಇಲ್ಲಿ ಸೌಲಭ್ಯಗಳೇನೇ ಇದ್ರು ಇಷ್ಟು ಬಿಸಿಲು ಮಧ್ಯೆ ಇಷ್ಟು ಜನರ ಉತ್ಸಾಹ ನೋಡ್ತಾ ಇದ್ರೆ ನಿಮ್ಗೆ ಅರ್ಥ ಆಗ್ತಾ ಇದೆ. ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷನೂ ಯಾವುದೇ ಶುಲ್ಕ ಇಲ್ದಿರ ನಮ್ಮ ಈ ಅಂಗಡಿಗಳು ಇವರೆಲ್ಲ ಬರ್ತಾರಲ್ಲ, ಇವ್ರಿಗೆಲ್ಲ ಯಾವುದೇ ಬರಗಾಲ ಇರೋದ್ರಿಂದ ಶುಲ್ಕ ರಹಿತವಾಗಿ ಮಾಡಿದ್ದೀವಿ. ಈ ಅಂಗಡಿಗಳವ್ರಿಗೆ ಯಾವುದೇ ರೀತಿಯ ಶುಲ್ಕ ವಸೂಲಿ ಮಾಡಿಲ್ಲ. ಹಾಗೂ ಸರ್ಕಾರ ಕೂಡ ಈ ಮುಖಾಂತರ ಏನು ವಿನಂತಿ ಮಾಡ್ತೀವಿ ಅಂದ್ರೆ, ಎಲ್ಲ ಜಾತ್ರೆಗಳಲ್ಲೂ ಶುಲ್ಕ ಹಾಕ್ತಾ ಇರ್ತಾರೆ ಗೇಟ್ಗಳು ಎಲ್ಲ. ಇವಾಗ ನೀವು ಸೌಲಭ್ಯ ಕೊಟ್ಟು ಗಾಡಿಗಳು ನಿಲ್ಸಕ್ ಸೌಲಭ್ಯ, ಶೌಚಾಲಯ ಎಲ್ಲ ಮಾಡಿ ಶುಲ್ಕ ಹಾಕಿದ್ರೆ ಓಕೆ. BC ಗ್ರೇಡ್ಗಳು ದೇವಸ್ಥಾನಗಳಿಗೆ ಹಾಕ್ದಿರೋ ಸೌಲಭ್ಯ ಮೊದಲು ಮಾಡಿ ನಂತರ ಮಾಡ್ಕೊಂಡು. ಹಾಗೆ ಭಕ್ತಾದಿಗಳಲ್ಲಿ ಏನ್ ವಿನಂತಿ ಮಾಡ್ತೀವಿ ಅಂದ್ರೆ, ಇಲ್ಲಿ ಸುಮಾರು ಅಭಿವೃದ್ಧಿ ಕಾರ್ಯಗಳು ನಡೀತಾ
ವರ್ಷ ವರ್ಷ ಮಾಮೂಲಿ ಅಂತ ಬ್ರಹ್ಮರಥೋತ್ಸವ ನಡೀತಾ ಇದೆ ಸಿಂಗನಪಲ್ಲಿ ಖಾದ್ರಿ ಲಕ್ಷ್ಮೀ ನರಸಿಂಹ ದೇವಾಲಯದಲ್ಲಿ. ಇದು ಇವತ್ತು ತುಂಬ ಬೆಳಗ್ಗೆಯಿಂದ ಅಭಿಷೇಕಗಳು, ಊಟಗಳ ವ್ಯವಸ್ಥೆ, ಇಲ್ಲಿ ಭಕ್ತಾದಿಗಳಿಗೆ ಬಂದವರಿಗೆ ನೆರಳು ಎಲ್ಲ ಮಾಡಿದ್ದಾರೆ, ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಆಮೇಲೆ ಸಾಯಂಕಾಲದವರೆಗೂ ಪೂಜೆಗಳಿರುತ್ತೆ. ರಾತ್ರಿ ಹೂವಿನ ಪಲ್ಲಕ್ಕಿ ಇರುತ್ತೆ ವೀರಪಲ್ಲಿ ವೆಂಕಟರಾಮರೆಡ್ಡಿ ಅವರ ಕಡೆಯಿಂದ. ವರ್ಷ ವರ್ಷದಂತೆ ವಿಜೃಂಭಣೆಯಿಂದ ನಡೀತಾ ಇದೆ. ಮಾಮೂಲಿ ಹೂವಿನ ಅಲಂಕಾರ ಎಲ್ಲ ಭಕ್ತಾದಿಗಳು ಅವ್ರವ್ರಿಗೆ ಎಲ್ಲ ಇಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಕಾರ್ಯ ವಹಿಸುತ್ತಾರೆ. ಅವ್ರವ್ರ ಕಾರ್ಯ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ರೆ ತುಂಬ ಚೆನ್ನಾಗಿ ನಡೀತಾ ಇದೆ.
ಕೆ ರಾಗುಟ್ಟಲ್ಲಿ ಮಜರಾ ಸಿಂಗ್ರೇಪಲ್ಲಿ ಖಾದ್ರಿ ಲಕ್ಷ್ಮೀಸ್ವಾಮಿ ಜಾತ್ರೆಯು ಪ್ರತಿ ವರ್ಷ ಮಾರ್ಚಲ್ಲೇ ನಡೀತದೆ. ಸುಮಾರು 500 ವರ್ಷಗಳ ಹಿಂದಿನ ಪ್ರಾಚೀನ ಕಾಲದ್ದು ಒಂದು ಪ್ರತೀತಿ ಇದೆ. ಇಲ್ಲಿಂದ ತೀರ್ಥ ಇದು ಕದ್ರಿಗೆ ಹೋದ್ರೆ ಅಲ್ಲಿ ರಥೋತ್ಸವ ಕದಲುತ್ತೆ ಅಂತ ಒಂದು ಪ್ರತೀತಿ ಇದೆ. ಅದ್ರ ಸಲುವಾಗಿ ಇಲ್ಲಿ ಭಕ್ತಾದಿಗಳು ಈಗ ಮುಜರಾಯಿ ಇಲಾಖೆ ಇದ್ರೂ ಸಹ ಸುಮಾರು ಭಕ್ತಾದಿಗಳಿಂದನೇ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಯಾವುದೇ ಕಮಿಟಿ ಅದು ಆ ಥರ ಎಲ್ಲ ಈಗ ತೆಗೆದಿದ್ದಾರೆ. ಆದರೆ ಭಕ್ತಾದಿಗಳೇ ಎಲ್ಲ ಮುಂದೆ ನಿಂತ್ಕೊಂಡು ಜಾತ್ರೆ ಮತ್ತೆ ದೇವಸ್ಥಾನ ಡೆವಲಪ್ಮೆಂಟ್ಸು, ಪ್ರತಿ ಶನಿವಾರ ಅನುಸಂತರ್ಪಣೆ, ಪ್ರತಿ ದಿವಸ ಪೂಜೆಗಳು, ಅಭಿಷೇಕಗಳು ತುಂಬಾ ಇದು ನಡೀತಾ ಇದೆ. ನರಸಿಂಹಸ್ವಾಮಿ ಕೃಪೆಯಿಂದ ಎಲ್ಲರಿಗೂ ಒಳ್ಳೆಯದಾಗ್ಲಿ ಅಂತ ನಾಲ್ಕು ಮಾತನ್ನು ನಿಲ್ಲಿಸಿ ಮುಗಿಸ್ತಾ ಇದ್ದೀನಿ.